रक्तदान महादान रक्तदान, रक्तदान महादान रक्तदान।
एक पिता के बच्चे सब भूल न रे इंसान, हर मानव से रिश्ता है कोई ना अनजान।
एक पिता के बच्चे सब
भूल न रे इंसान,
हर मानव से रिश्ता है
कोई ना अनजान। तो चल आगे तू कदम बढ़ा, संग ये पूरा देश खड़ा। चल आगे तू कदम बढ़ा, संग ये पूरा देश खड़ा। बूंद बूंद से कुछ ना बिगड़े बचे किसी की जान। बूंद बूंद से कुछ ना बिगड़े बचे किसी की जान। कर ले रक्तदान, कर ले रक्तदान, मानवता का कल्याण कर ले रक्तदान। बचे किसी की जान कर ले रक्तदान, मानवता का कल्याण कर ले रक्तदान। बचे किसी की जान। रक्तदान महादान रक्तदान, रक्तदान महादान रक्तदान।
बचे किसी की जान कर ले रक्तदान, बचे किसी की जान कर ले रक्तदान, बचे किसी की जान। रे मानव तू इंसान बन जा, इससे बड़ा कोई धर्म नहीं। आंसू पोंछ कर खुशियाँ देना, इससे बड़ा कोई कर्म नहीं, इससे बड़ा कोई कर्म नहीं।
किसने बोया ना पूछा, किसने सींचा ना पूछा, किसने बोया ना पूछा, किसने सींचा ना पूछा, किसने खरीदा ना पूछा, किसने बेचा ना पूछा, किसने बेचा ना पूछा, किसने बेचा ना पूछा।
ना तो टोपी लगाने से, ना तो टीका लगाने से मजहब तो बनता है इंसान को बचाने से। तो चल आगे तू कदम बढ़ा, संग तेरे पूरा देश खड़ा। मानवता से दिवाली है, मानवता से है रमजान। रक्तदान महादान रक्तदान, रक्तदान महादान रक्तदान।
बचे किसी की जान कर ले रक्तदान। सरहद पे जो खून बहाए, देश का कोई सिपाही है। किसका बेटा किसका सुहाग वो, सोचो किसका भाई है।
तेरे जीने के खातिर सरहद पे खून बहाए, तेरे जीने के खातिर सरहद पे खून बहाए, तेरे लहू का एक कतरा शायद उसको।
ನಾವು ಅಪ್ರಿಷಿಯೇಟ್ ಮಾಡ್ತೀವಿ. ಇಷ್ಟು ವರ್ಷಗಳ ಕಾಲದಿಂದ ಇಲ್ಲದೆ ಇರ್ತಕ್ಕಂಥ ಕಾಂಗ್ರೆಸ್ ಅವ್ರು ಇವತ್ತಾದ್ರೂ ಬುದ್ಧಿ ಬಂದು ಸ್ವಚ್ಛ ಭಾರತ್ ಮಾಡ್ತಾರೆ, ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತೀವಿ ಹೊರತು ನಿಮ್ಮನ್ನ ಕೆಟ್ಟ ಮಾತುಗಳಿಂದ ಬೈಯಲ್ಲ. ಅದೇ ನೀವು ಬೈದಿರೋದು ಎಷ್ಟು ಸರಿ ಅಂತ ನೀವು ಆತ್ಮಾವಲೋಕನ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಕೆ ಜಿ ಎಫ್ ಅಲ್ಲಿ ಆಡಳಿತ ಕುಸಿದಿದೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಯಾಕಪ್ಪ ನಾವು ಈ ಸರ್ಕಾರನ ಈ ಈ ಕ್ಷೇತ್ರದಲ್ಲಿ ಶಾಸಕರನ್ನ ನಾವು ಗೆಲ್ಲಿಸ್ತೀವಿ ಅಂತೇಳಿ ಜನರು ಮನಸ್ಸಿಂದ ಮಾತನಾಡ್ತಕ್ಕಂಥವ್ರು ಸ್ವಲ್ಪ ಜನ ಆದ್ರೆ, ಮನಸ್ಸೊಳಗಡೆ ಇಟ್ಕೊಂಡು ಚುನಾವಣೆ ಎದುರು ನೋಡ್ತಕ್ಕಂಥ ಜನರು ಕೂಡ ಇದ್ದಾರೆ. ಸಾರ್ವಜನಿಕ ವಲಯದಲ್ಲಿ ಬಹಳ ಚರ್ಚೆಗಳಾಗ್ತಾ ಇದೆ. ಬಿಜೆಪಿಯವರು ತಟಸ್ಥವಾಗಿದ್ದಾರೆ, ಯಾಕೆ ಕೇಳಿಲ್ಲ ಅನ್ನುವಂಥ ಮಾತು ಅಲ್ಲಲ್ಲಿ ಕೂಡ ಮಾತನಾಡ್ತಕ್ಕಂಥದ್ದು ಇದೆ. ನಾವ್ಯಾರು ಸುಮ್ಮನೆ ಇಲ್ಲ, ಕಾದ್ ನೋಡ್ತಾ ಇದ್ದೀವಿ. ಸರಿಯಾದ ಸಮಯಕ್ಕೆ ನಾವೆಲ್ಲರೂ ಕೂಡ ಆ ಹೋರಾಟಕ್ಕೆ ಇಳಿದ್ರೆ ಮತ್ತೆ ವಾಪಸ್ ಬರಂತ ವಿಷಯನೇ ಇಲ್ಲ. ನಾವು ಕೂಡ ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿದ್ರೆ ಜಗತ್ತಿನಲ್ಲಿ ಹದಿಮೂರು ಕೋಟಿ ಸದಸ್ಯರಿರ್ತಕ್ಕಂಥ ಬಹಳ ದೊಡ್ಡ ಪಕ್ಷ ನಮ್ದು. ನಾವ್ಯಾರು ಕೂಡ ಸುಮ್ಮನೆ ಕೂತು ಇನ್ನೊಬ್ಬರಿಗೆ ಮಾಡಿದ್ದೆಲ್ಲ ಸರಿ ಅಂತ ಹೇಳ್ತಕ್ಕಂಥವ್ರಲ್ಲ. ಆದ್ರೆ ಸಂಸ್ಕಾರ ಸಂಸ್ಕೃತಿ ಬಿಟ್ಟು ಮಾತನಾಡ್ತಕ್ಕಂಥವ್ರು ನಾವು ತೆಗೆದುಕೊಳ್ತಕ್ಕಂಥ ವಿಷಯ ಸಾರ್ವಜನಿಕರು ಒಪ್ಪೋ ರೀತಿಯಲ್ಲಿ ಇರ್ಬೇಕು. ಅದಕ್ಕೆ ನಾವು ಕಾಯ್ತಾ ಇದೀವಿ, ಮಾಡ್ತೀವಿ. ಇನ್ನೇನ್ ಚುನಾವಣೆಗಳು ಹತ್ರ ಬರ್ತಾ ಇದೆ, ನಗರಸಭೆ ಚುನಾವಣೆ ಬರ್ತಾ ಇದೆ, ಪಂಚಾಯತ್ ವ್ಯಾಪ್ತಿಯಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆಗಳು ಬರ್ತಾ ಇದೆ. ನಮ್ಮ ಕಾರ್ಯಕರ್ತರುಗಳೆಲ್ಲ ನಾವೆಲ್ಲ ಚುನಾವಣೆಗಳಲ್ಲಿ ನಿಂತು ಗೆಲ್ಲಿಸ್ಬೇಕು.
ಅಧಿಕಾರ ಹಿಡಿಬೇಕು, ಆ ಮೂಲಕ ಸಾರ್ವಜನಿಕರಿಗೆ ಕೆಲಸ ಮಾಡಬೇಕು ಅನ್ನುವಂತ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಯೋಚನೆ ಮಾಡ್ತಾ ಇದೀವಿ. ಈ ಕೆಲವೇ ದಿನಗಳಲ್ಲಿ ಸಭೆಗಳನ್ನ ಕರೆದು ನಗರಸಭೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಮೂವತ್ತೈದು ವಾರ್ಡಲ್ಲೂ ಕೂಡ ನಾವೆಲ್ಲರೂ ಕೂಡ ಪ್ರವಾಸ ಮಾಡ್ತೇವೆ. ಜನಸಾಮಾನ್ಯರಿಗೆ ಕಾಂಗ್ರೆಸ್ಸಿನ ದುರಾಡಳಿತವನ್ನ ಅವರಿಗೆ ಮನವರಿಕೆ ಆಗುವ ರೀತಿಯಲ್ಲಿ ಅವ್ರು ತಿಳಿಸ್ತೀವಿ. ದೇಶದ ಪ್ರಧಾನಮಂತ್ರಿಗಳು ನಮ್ಗೇನ್ ಕೊಟ್ಟಿದ್ದಾರೆ ಅನ್ನೋ ವಿಷಯಗಳು ಕೂಡ ಅವ್ರು ತಿಳಿಸ್ತೀವಿ. ಸಂಘಟನೆ ಮಾಡ್ತೀವಿ. ಸಂಘಟನಾತ್ಮಕ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಜನರ ಪರವಾಗಿ ನಾವಿರ್ತೀವಿ ಅನ್ನುವಂಥ ಭರವಸೆಯನ್ನ ಪ್ರತಿ ನಗರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಮೂವತ್ತೈದು ವಾರ ಪ್ರವಾಸವನ್ನ ಮಾಡ್ತೀವಿ. ಇವತ್ತು ನಡೆದಂತ ಕಾರ್ಯಕ್ರಮ ಪಂಡಿತ್ ದೀನ್ ದಯಾಳ್ ಜ- ಜಯಂತಿಯನ್ನು ಆಚರಣೆ ಮಾಡೋದ್ರ ಮೂಲಕ ಒಂದು ಅರ್ಥಪೂರ್ಣವಾದಂತ ಕಾರ್ಯಕ್ರಮ ಆಗ್ಬೇಕು ಅಂತೇಳಿ ಇವತ್ತು ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಇದು ನಮ್ಮ ದೇಶ ಕಾಯುವಂತ ಸೈನಿಕರಿಗೆ ಈ ರಕ್ತ ಎಲ್ಲವೂ ಕೂಡ ಅಲ್ಲಿ ಹೋಗ್ತದೆ, ಎಲ್ಲರಿಗೂ ಅವ್ರಿಗೆ ಅನುಕೂಲ ಆಗ್ತದೆ. ಆ ಹಿನ್ನೆಲೆಯಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಸಂಜೆವರೆಗೂ ವ್ಯವಸ್ಥಿತವಾಗಿ ಎಲ್ಲರನ್ನು ಕರ್ಕೊಂಬಂದು ರಕ್ತದ ರಕ್ತದಾನವನ್ನು ಮಾಡಿ ದೇಶಕ್ಕೆ ಒಳ್ಳೇದಾಗುವಂತ ಆ ಕೆಲಸದಲ್ಲಿ ತೊಡಗಿದ್ದಾರೆ. ಇಷ್ಟು ಕಾರ್ಯಕ್ರಮದ ಮಧ್ಯದಲ್ಲಿ ನೀವೆಲ್ಲರೂ ಬಂದು ನಮ್ಮನ್ನ ಕೇಳಿದ್ದಕ್ಕೆ ಇಷ್ಟು ಮಾತುಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಇಷ್ಟಪಟ್ಟಿದ್ದೇನೆ. ಇನ್ನೇನಾದ್ರೂ ನೀವೇನಾದ್ರು ಕೇಳಂಗಿದ್ರೆ
ಈಗ over all K G F M L A performance ಹೇಗಿದೆ?
ನೀವು ಒಂದ್ಸಾರಿ ಮೂವತ್ತೈದು ವಾರ್ಡಲ್ಲೂ ಒಂದ್ಸಾರಿ ನಮ್ ಜೊತೆ ಗ್ರೌಂಡ್ ಹಾಕೊಂಡ್ಬಿಟ್ರೆ ಅದು ಪೂರ್ತಿ ನಾವು ರಾಜಕೀಯವಾಗಿ ಮಾತಾಡೋದಕ್ಕಿಂತ ನಿಮ್ಗೆ ವಾಸ್ತವ ಸ್ಥಿತಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ನೀವು ಅಲ್ಲೇ ವಿಡಿಯೋ ಕವರೇಜ್ ಮಾಡ್ಕೋಬಹುದು, ಅವ್ರನ್ನ ಇಂಟರ್ವ್ಯೂನು ಮಾಡ್ಬೋದು. ನಾವ್ ಹೇಳಿದ್ರೆ ಬಿಜೆಪಿ ಅವರು ಆರೋಪ ಮಾಡ್ತಾರೆ ಅಂತ ನಂಗಾಗುತ್ತೆ.
ಈ ಪಡಿತರಗಳೆಲ್ಲನೂ ಅನರ್ಹತೆ ಅಂತ ಹೇಳಿ ಇದಾಗ್ತಾ ಇದೆ.
ಅಲ್ಲ ಸರ್, ಅಪೋಸ್ ಮಾಡಿ ಅಪೋಸ್ ಮಾಡ್ತೀರಾ ಆಸ್ ಎ ಅಪೋಸಿಷನ್?
ನೋಡಿ, ನಾವೊಂದು ರಾಷ್ಟ್ರೀಯ ಪಕ್ಷವಾಗಿ ನೋಡಿ ಮಾಡಿರೋ ಒಳ್ಳೆ ಕೆಲಸಗಳನ್ನ ನಾವು ವಿರೋಧ ಮಾಡಲ್ಲ.
ಇಲ್ಲ, ಕನ್ಸ್ಟ್ರಕ್ಟಿವ್ ಇದಿರ್ಬೇಕಲ್ಲ ಅಂತ.
ಅವ್ರ ಅವಧಿಯಲ್ಲಿ ಏನೇನು ಒಳ್ಳೆ ಕೆಲಸ ಮಾಡಿದಾರೋ ಜನ ಅಧಿಕಾರ ಕೊಟ್ಟಿದ್ದಾರೆ, ಅದು ಅವ್ರ ಕರ್ತವ್ಯ ಮಾಡಿದ್ದಾರೆ. ಮಾಡಬಾರ್ದ ಕೆಲಸಗಳನ್ನ ನೀವು ಮಾಡಿರೋದು ಜನಗಳಿಗೆ ಮೋಸ ಮಾಡಿದಿರಿ, ಜನಗಳಿಗೆ ನೆಮ್ಮದಿ ಹಾಳು ಮಾಡಿದಿರಿ. ನಿಮ್ಮ ಅವಧಿಯಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಕೊಲೆಗಳಾಗ್ತಾ ಇದೆ, ಅತ್ಯಾಚಾರಗಳಾಗ್ತಾ ಇದೆ, ಜಾತಿ ಜಾತಿಗಳ ಮಧ್ಯೆ ನೀವು ಸಂಘರ್ಷಗಳು ಉಂಟು ಮಾಡ್ತೀರಿ, ಧರ್ಮಗಳ ಮಧ್ಯದಲ್ಲಿ ಸಂಘರ್ಷವನ್ನು ಉಂಟು ಮಾಡ್ತೀರಿ, ಹೋರಾಟದ ಸಂಘರ್ಷದ ಕಿಚ್ಚನ್ನ ನೀವು ಹಚ್ತಾ ಇದ್ದೀರಿ. ನಾವೆಲ್ಲರೂ ಒಗ್ಗಟ್ಟಿಗೆ, ನಾವು ಅಧಿಕಾರದಲ್ಲಿದ್ದಾಗ ನಮ್ಮ ನಮ್ಮ ಲೀಡರ್ಗಳಾಗ್ಲಿ, ಆ ನಮ್ಮ ಜ ಕ್ಷೇತ್ರ ಜನರಾಗ್ಲಿ, ಇಲ್ಲ ನೀವಾಗ್ಲಿ, ನಾವ್ ಯಾವತ್ತಾದ್ರೂ ಧರ್ಮದ ಮಧ್ಯದಲ್ಲಿ ಜಾತಿ ಮಧ್ಯದಲ್ಲಿ ಗಲಾಟೆಗಳನ್ನು ಸೃಷ್ಟಿ ಮಾಡಿದ್ದೇವೆ ನೀವೇ ಹೇಳಿ ನಮ್ಮ ಕ್ಷೇತ್ರದಲ್ಲಿ. ಆ ತರ ನಾವು ಯಾವತ್ತೂ ಎಲ್ಲೂ ಮಾಡ್ಲಿಲ್ಲ. ಆದ್ರೆ ನೀವು ಮಾಡ್ತಾ ಇದ್ದೀರಿ, ಜನಗಳ ಮುಂದೆ ನಾವು ತಗೊಂಡೋಗ್ತೀವಿ. ನಿಮ್ಮ ಪರ್ಫಾರ್ಮೆನ್ಸ್ ಬಗ್ಗೆ ಮಾತ್ರ ನಾವ್ ಹೇಳ್ಬೇಕಂತ ಹೇಳಿದ್ರೆ ಇವತ್ತು ಕೂಡ ಜೀರೋ ಜೀರೋ ಪರ್ಫಾರ್ಮೆನ್ಸ್ ಬಿಟ್ರೆ ನೀವು ಯಾವ್ದು ಬಹಳ ನಾನು ವಿಶೇಷವಾಗಿ ಇನ್ನೇನೋ ಮಾಡ್ಬಿಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಅಂತ ಹೇಳಲಿಕ್ಕೆ ಏನೇನಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲಿ ಹತ್ತು ಎಕರೆ ಹದಿನೈದು ಎಕರೆ ಜಮೀನಿತ್ತು ಆರ್ ಟಿ ಆಫೀಸ್ ಪಕ್ಕದಲ್ಲಿ. ಏನಾಯ್ತು? ಯಾರ ಹೆಸರು ಹೇಳ್ಕೊಂಡಿಲ್ಲ ಎಲೆಕ್ಷನ್ ನಿಂತ್ರಿ? ಯಾರ್ದು ಕ್ಷೇತ್ರ? ಮೀಸಲು ಕ್ಷೇತ್ರ. ಯಾರು ಕೊಟ್ಟಿದ್ದು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರ ಹೆಸರಲ್ಲಿ ಇಟ್ಟಂತ ಜಮೀನ ನೀವು ತೆಗೆದಾಕಿ ಬೇರೆದಕ್ಕೆ ಉಪಯೋಗಿಸ್ತೀನಿ ಅಂತ ಹೇಳಿದ್ರೆ, ಮತ್ತೆ ಮೀಸಲಾತಿ ಕೊಟ್ಟಂತ ಮಹಾನುಭಾವನಿಗೆ ನೀವು ವಿರೋಧ ಮಾಡಿದ್ದೀರಿ ಅಂತ ಹೇಳಿದ್ರೆ ಇನ್ನೇನ್ ನೀವು ಘನಕಾರ್ಯ ಮಾಡ್ಬಿಟ್ಟಿದ್ದೀರಿ? ನಿಮ್ಗೆ ಇನ್ನೆಷ್ಟು ಮಾರ್ಕ್ಸ್ ಕೊಡ್ಬೇಕು?
ಹೇಳ್ರಿ, ಮಾಡಿಸ್ಕೊಡೋ ಜನ ಮತದಾರ ಇದ್ದಾರೆ, ಕೊಡ್ತಾರೆ.
ಸರ್, ಇವಾಗ ನಗರಸಭೆ ವ್ಯಾಪ್ತಿ ಒಳಗೆ ಏನು ಬಸ್ ನಿಲ್ದಾಣ ಇದೆ, ಜನರನ್ನೆಲ್ಲ ಒಳಗಡೆ ಬರಬಾರ್ದು ಅಂತ ಹೇಳಿ ನಿಯಂತ್ರಣ ಮಾಡೋಕ್ಕೆ, ಕುಡುಕರ ಹಾವಳಿಯಿಂದ ನಿಯಂತ್ರಣ ಮಾಡ್ಲಿಕ್ಕೆ ಮಾಡೋದು ಒಂದಿದು. ಒಳಗಡೆ ಇರುವಂತಹ ವ್ಯಾಪಾರಸ್ಥರಿಗೆ ವ್ಯಾಪಾರ ಇಲ್ಲದೆ ಅವರೆಲ್ಲ ಖಾಲಿ ಖಾಲಿ ಆರು ಗಂಟೆ ಏಳು ಗಂಟೆಗೆಲ್ಲ ಇದಾಗ್ತಾದೆ. ಅದರ ಅವರ ಧ್ವನಿಯಾಗಿ ನೀವು ಯಾಕೆ ವಿರೋಧ ಪಕ್ಷವಾಗಿ ನೀವು ಆ ಧ್ವನಿನ ಎತ್ತುವಂತಹ ಕೆಲಸ ಮಾಡ್ತಾ ಇಲ್ಲ ಅಂತ?
ಅಲ್ಲ, ಯಾರು ವಿರೋಧ ಮಾಡ್ತಾ ಇದ್ದಾರೆ?
ಅಲ್ಲ, ಈಗ ಆ ವ್ಯಾಪಾರಗಳು ನಡೀತಾ ಇಲ್ಲ ಅಂತ ಹೇಳಿ ಅವರು ಅಂದ್ರೆ ನಗರಸಭೆ ವತಿಯಿಂದ ಶಾಸಕರು ಅಲ್ಲಿ
ಅದೇ ಅವ್ರಿಗೆ ಯಾರು ತೊಂದರೆ ಮಾಡ್ತಾ ಇದ್ದಾರೆ ಅನ್ನೋದು. ಹಾಗೆ ಆ ಪ್ರಶ್ನೆ ಮುಕ್ತವಾಗಿ ಬರ್ಲಿ ಪ್ರಶ್ನೆ, ನಾನು ಮುಕ್ತವಾಗಿ ಉತ್ತರ ಕೊಡ್ತೀನಿ.
ಈಗ ಅಲ್ಲಿ ಒಳಗಡೆ ವಾಹನಗಳು ಬರಬಾರ್ದು ಯಾವುದು ಅಂತ ಹೇಳಿ ನಿಯಂತ್ರಣ ಮಾಡಿದ್ದಾರೆ.
ಶಾಸಕರು
ವಾಹನಗಳು ಅವ್ರ ನಿಯಂತ್ರಣ ಶಾಸಕರು ನಗರಸಭೆ ವತಿಯಿಂದ ಮಾಡಿಸಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಇವಾಗ ನಾ ಬಸ್ ನಿಲ್ದಾಣದಲ್ಲಿರುವಂತಹ ಎಲ್ಲ ಅಂಗಡಿಗಳವ್ರಿಗೂ ವ್ಯಾಪಾರ ಇಲ್ಲದೆ ಅವರು ಆರು ಗಂಟೆಗೆ ಬಾಗಿಲು ಹಾಕೊಂಡು ಹೋಗುವಂಥ ಪರಿಸ್ಥಿತಿ ಇವಾಗ ಲಾಕ್ಡೌನಲ್ಲಿ ಏನಿತ್ತು ಆ ಥರ ಪರಿಸ್ಥಿತಿ ನಮಗಿದೆ ಅಂತೇಳಿ ಅವ್ರು ಅಳಲು ತೋಡ್ಕೊಳ್ತಾ ಇದ್ದಾರೆ. ಅವ್ರ ಧ್ವನಿಯಾಗಿ ನೀವು ಯಾಕೆ ಧ್ವನಿ ಎತ್ತಬಾರ್ದು ಅನ್ನೋದು?
ವ್ಯಾಪಾರಸ್ಥರ ಪರವಾಗಿ ನಾವು ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದಾಗಿಂದ ಇರ್ಬೋದು, ಮತ್ತೆ ನಾವೆಲ್ಲರೂ ಕೂಡ ಒಟ್ಟಾಗಿ ಭಾರತೀಯ ಜನತಾ ಪಾರ್ಟಿ ನಮ್ಮ ಸಂಘಟನೆ ವತಿಯಿಂದ ಇರ್ಬೋದು, ಯಾವತ್ತೂ ಕೂಡ ಅವ್ರ ವಿರುದ್ಧವಾಗಿ ನಾವು ನಡ್ಕೊಂಡಿಲ್ಲ. ಯಾವಾಗ ಯಾವಾಗ ಮಾರ್ಕೆಟ್ ಅವ್ರಿಗೆ ತೊಂದರೆ ಬರುತ್ತೋ ಆವಾಗ ಆವಾಗ ನಾವು ಸರ್ಕಾರದ ಜೊತೆಯಲ್ಲಿ, ಮಂತ್ರಿಗಳ ಜೊತೆಯಲ್ಲಿ ಅವ್ರನ್ನೇ ಖುದ್ದಾಗಿ ಕರ್ಕೊಂಡು ಹೋಗಿ ಏನೇನು ಅವ್ರಿಗೆ ಅನುಕೂಲ ಬೇಕು ಅದೆಲ್ಲ ಮಾತಾಡಿರೋದು ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಎಲ್ಲೂ ಕೂಡ ನಾವು ಅವ್ರ ಹತ್ರ ಹಣ ವಸೂಲಿ ಮಾಡಾಗ್ಲಿ ಮತ್ತೊಂದಾಗ್ಲಿ ನಾವು ಮಾಡ್ಲಿಲ್ಲ. ಹಣ ವಸೂಲಿ ಮಾಡಿ ಅವ್ರ ಹತ್ರ ಯಾರ್ಯಾರು ತಗೊಂಡಿದ್ದಾರೆ ಅಂತೇಳಿ ನಿಮ್ಗೆಲ್ಲರಿಗೂ ಗೊತ್ತಿದೆ. ಮಾರ್ಕೆಟ್ ಅವ್ರ ಪಾಪ ಹೇಳಕ್ಕಾಗಲ್ಲ, ನುಂಗ್ಲಾರ್ ದುಡ್ಡು ಹೇಳಿದ್ರೆ ಸಾಕು, ನೀವ್ ಹೇಳ್ದಂಗೆ ನಾಳೆ ಬೆಳಗ್ಗೆ ಬೀಗ ಹಾಕ್ತಾರೆ. ನಗರಸಭೆ ಕಮಿಷನರ್ ಕಳಿಸಿ ಅವ್ನ ನನ್ನ ಮೇಲೆ ಹೇಳ್ಬಿಟ್ಟು ಬೀಗ ಹಾಕ್ರು ಅಂತ ಕಳಿಸ್ತಾರೆ. ಆದ್ರೆ ಇಲ್ಲಿರ್ತಕ್ಕಂಥ ಭಾರತೀಯ ಜನತೆ ಯಾರೋ ಒಬ್ಬರು ಒಂದ್ ನಯಾ ಪೈಸೆ ಏನಾದ್ರು ನಮ್ಮ ವರ್ತಕರ ಹತ್ರ ತಕೊಂಡು ಅವ್ರು ಮೋಸ ಮಾಡಿರೋದು ಎಲ್ಲಾದ್ರೂ ಒಂದು ಉದಾಹರಣೆ ಇದೆಯಾ ಹೇಳ್ರಿ? ಆ ರೀತಿ ನಮ್ಮ ವಿಷಯಗಳು ಯಾಕೆ ಅವ್ರ ಪರವಾಗಿ ನೀವು ಮಾತಾಡ್ತಾ ಇಲ್ಲ ಅನ್ನುವಂತ ನಿಮ್ಮ ಪ್ರಶ್ನೆಗೆ ಇದುವರೆಗೂ ವರ್ತಕರ ಸಂಘದವರಾಗ್ಲಿ ವರ್ತಕರಾಗ್ಲಿ ಯಾರು ನಮ್ಮವರೆಗೂ ಈ ವಿಷಯ ತಂದಿಲ್ಲ. ನೀವು ಮಾಧ್ಯಮದ ಸ್ನೇಹಿತರು ನಮ್ಗೆ ಹೇಳಿದಿರಿ, ಇದು ಆ ರೀತಿ ಏನಾರ ಆಗಿದ್ರೆ ಇದು ಅಕ್ಷಮ್ಯ ಅಪರಾಧ. ಒಬ್ಬ ಕ್ಷೇತ್ರ ಕ್ಷೇತ್ರದ ಶಾಸಕರಾಗಿ ಜನಸಾಮಾನ್ಯರಾಗಿ ಜನಸಾಮಾನ್ಯರಿಗೆ ವ್ಯಾಪಾರಸ್ಥರಿಗೆ ನೆಮ್ಮದಿಯಾಗಿ ಬದುಕಕ್ ಬಿಡ್ಬೇಕು. ಅವ್ರಿಗೆ ಕಟ್ಟುನಿಟ್ಟುಗಳನ್ನ ಹಾಕೋದು, ಅವ್ರಿಗೆ ಕಂಡೀಷನ್ಗಳನ್ನ ಹಾಕೋದು, ಎದುರಿಸೋದು, ಗೂಂಡಾಗಿರಿ ಮಾಡೋದು ಇದೆಲ್ಲ ಶೋಭೆ ತರ್ತಕ್ಕಂಥದ್ದಲ್ಲ. ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಎರಡು ಕಾಲ ವರ್ಷ ಮುಗ್ದೋಯ್ತು. ನಾವೇ ಹತ್ತು ವರ್ಷ ನಾವೇ ಇಪ್ಪತ್ತು ವರ್ಷ ಅಂತೇಳಿ ಹೇಳಿದವರಂತೆಲ್ಲ ಒಂದ್ ಈಗ ಏನೇನು ಆಗಿದ್ದಾರೆ ಅನ್ನೋದು ಗೊತ್ತಿದೆ. ಸೋತಿದೀವಿ ನಾವು, ಮತ್ತೆ ಗೆದ್ದು ಬರೋಂತ ಆತ್ಮವಿಶ್ವಾಸ ನಮ್ಗೆಲ್ಲರಿಗೂ ಇದೆ. ಆದ್ರೆ ನೀವು ಇನ್ನು ಹದಿನೈದು ಇಪ್ಪತ್ತು ವರ್ಷ ಗೆಲ್ತೀವಿ ನಾವೇ ಅಂತೇಳಿ ನಿಮ್ಮ ಆ ಭ್ರಮೆಯಲ್ಲಿ ಇರ್ಬೋದು ನೀವು. ಆದ್ರೆ ನೀವ್ ಹೇಳ್ದಂಗೆ ಆ ವ್ಯಾಪಾರಸ್ಥರು ಈಗ ಅಲ್ಲಿ ವೈಟ್ ಪೇಪರ್ ಅಲ್ಲಿ ಬರೀತಾರೆ ಅವರು ಬರೀತಾರೆ ಅವರು ನೀವೆಷ್ಟು ತೊಂದರೆ ಕೊಟ್ರಿ, ವ್ಯಾಪಾರಕ್ಕೆ ಎಷ್ಟು ಅಡಚಣೆ ಮಾಡಿದ್ರಿ, ಬಸ್ ಸ್ಟ್ಯಾಂಡ್ ಅಲ್ಲಿ ಯಾರು ಬರಬಾರ್ದು ಬಸ್ ಸ್ಟ್ಯಾಂಡ್ ಒಳಗಡೆ ಅಂತೇಳಿ ಏನೇನ್ ಹೇಳಿದ್ರೆ ಎಲ್ಲ ಬರೀತಾರೆ.
ಈ ದಿನ ಪಂಡಿತ್ ದೀನ್ ದಯಾಳ್ ಅವರ ಹುಟ್ಟುಹಬ್ಬದ ಅಂಗವಾಗಿ ನಾವು ಭಾರತೀಯ ಜನತಾ ಪಾರ್ಟಿ ಕೆಜಿಎಫ್ ತಾಲೂಕಿನ ಗ್ರಾಮಾಂತರ ಮತ್ತು ನಗರದ ಎರಡೂ ಮಂಡಲದ ಪದಾಧಿಕಾರಿಗಳು ಮತ್ತೆ ನಮ್ಮ ಇಬ್ಬರು ಅಧ್ಯಕ್ಷರುಗಳು, ಎಲ್ಲಾ ಮೋರ್ಚಾ ಪದಾಧಿಕಾರಿಗಳು, ನಗರಸಭೆ ಸದಸ್ಯರು, ಮಾಜಿ ಸದಸ್ಯರು, ನಮ್ಮೆಲ್ಲ ಮುಖಂಡರು, ಕಾರ್ಯಕರ್ತರು ಸೇರಿ ಇವತ್ತು ಅವರ ಹೆಸರಿನಲ್ಲಿ ರಕ್ತದಾನ ಶಿಬಿರವನ್ನ ನಡೆಸ್ತಾ ಇದೀವಿ. ಈಗಾಗಲೇ ನೀವೆಲ್ಲ ನೋಡ್ತಾ ಇದ್ದೀರಿ. ಜೊತೆಗೆ ಪಂಡಿತ್ ದೀನ್ ದಯಾಳ್ ಅವರು ನಮ್ಮ ದೇಶದ ಎರಡನೆಯ ಜನಸಂಘದ ಅಧ್ಯಕ್ಷರಾಗಿ ಪ್ರಾಮಾಣಿಕ ಸೇವೆಯನ್ನು ಮಾಡಿ, ಅದಕ್ಕಿಂತ ಮುಂಚಿತವಾಗಿ ಪ್ರಚಾರಕರಾಗಿ ಆರ್ ಎಸ್ ಎಸ್ ನಲ್ಲಿ ಪೂರ್ಣಾವಧಿಯಾಗಿ ಕೆಲಸ ಮಾಡಿ ಬಲಿದಾನ ಆಗಿರ್ತಕ್ಕಂಥ ನಮ್ಮ ಧೀಮಂತ ನಾಯಕರ ಹುಟ್ಟುಹಬ್ಬವನ್ನು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಜೊತೆಗೆ ದೇಶದ ಪ್ರಧಾನಮಂತ್ರಿಗಳು, ನಮ್ಮ ನೆಚ್ಚಿನ ನಾಯಕರು, ಕಳೆದ ಹನ್ನೊಂದು ವರ್ಷಗಳಿಂದ ಇಡೀ ಜಗತ್ತೇ ತಿರುಗಿ ನೋಡುವಂತ ಒಂದು ಬಹಳ ದೊಡ್ಡ ಕೆಲಸಗಳನ್ನ ಮಾಡಿ ಹೇಗೆ ವಿಶ್ವಕ್ಕೆ ಅಮೆರಿಕ ದೊಡ್ಡಣ್ಣ ಅಂತೇಳಿ ಇಲ್ಲಿ ತನಕ ಕರಿತಾ ಇದ್ರು, ಇಂದಿನ ಮುಂದಿನ ದಿನಮಾನಗಳಲ್ಲಿ ಭಾರತವನ್ನ ವಿಶ್ವದ ದೊಡ್ಡಣ್ಣ ಅಂತ ಕರೆಯುವಂತ ದಿನಗಳು ಬಹಳ ದೂರ ಇಲ್ಲ, ಬಹಳ ಹತ್ತಿರದಲ್ಲಿ ಇರ್ತದೆ ಇರದೆ ಇದೆ ಅಂತೇಳಿ ಬಹಳ ಸಂತೋಷದಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದಕ್ಕೆ ಪೂರಕವಾಗಿ ಈ ದೇಶವನ್ನ ಪ್ರಗತಿಯತ್ತ ತೆಗೆದುಕೊಂಡು ಹೋಗಿರ್ತಕ್ಕಂಥ ಪ್ರಧಾನಮಂತ್ರಿಗಳನ್ನ ನಾವಷ್ಟೇ ಅಲ್ಲ, ಬುದ್ಧಿವಂತರು, ಪ್ರಜ್ಞಾವಂತರು, ಈ ದೇಶದ ನೂರ ನಲವತ್ತು ಕೋಟಿ ಜನ ಇವತ್ತು ಒಪ್ಕೊಂಡಿದ್ದಾರೆ. ಮುಂದೇನೂ ಕೂಡ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿ ಅವರೇ ಆದ್ರೆ ಇನ್ನೂ ಒಳ್ಳೇದು ಅಂತೇಳಿ ಅನೇಕ ಜನ ಸಾರ್ವಜನಿಕ ವಲಯದಲ್ಲಿ ಮಾತನಾಡ್ತಕ್ಕಂಥದ್ದು ಕೂಡ ನಾವು ಕಣ್ಣಾರೆ ಕಿವಿಯಾರೆ ಕೇಳಿದ್ದೀವಿ. ಈ ಒಂದು ವಾತಾವರಣವನ್ನ ನಮ್ಮ ದೇಶದ ಪ್ರಧಾನಮಂತ್ರಿಗಳು ನಮ್ಗೆಲ್ಲ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿ ನಾವೆಲ್ಲರೂ ಕೂಡ ಪುಣ್ಯವಂತರು. ಇವತ್ತು ಭಾರತದೊಳಗಡೆ ಇರ್ತಕ್ಕಂಥ ನಾವೆಲ್ಲರೂ ಎಷ್ಟು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಭಾರತದ ಭಾರತವನ್ನ ಕೆಟ್ಟ ಕೆಟ್ಟದಾಗಿ ಮಾತನಾಡೋದಕ್ಕೂ ಕೂಡ ನೂರು ಸಾರಿ ಯೋಚನೆ ಮಾಡಬೇಕು ಅಂದು ಅಂತ ಒಂದು ವಾತಾವರಣವನ್ನ ನಮ್ಮ ದೇಶದ ಪ್ರಧಾನಮಂತ್ರಿಗಳು ನಿರ್ಮಾಣ ಮಾಡಿದ್ದಾರೆ. ಇಡೀ ರಾತ್ರಿ ಆಗ್ಲೂ ಯಾವಾಗ್ಲೂ ಕೂಡ ಅವರು ದೇಶಕ್ಕೆ ಪ್ರಧಾನ ಸೇವಕರಾಗಿ ಕೆಲಸ ಮಾಡ್ತಾರೆ ಹೊರತು ಪ್ರಧಾನಮಂತ್ರಿ ಕೆಲಸ ಮಾಡ್ತಾ ಇಲ್ಲ. ಈಗಾಗಲೇ ನೀವೆಲ್ಲರೂ ನೋಡ್ತಾ ಇದ್ದೀರಿ, ಅವ್ರು ಕೊಟ್ಟಂತ ಮಾತು ಮೊನ್ನೆ ಸ್ವಾತಂತ್ರ್ಯ ದಿನಾಚರಣೆ ದಿನದ ದಿನದಂದು ಈ ದೇಶದ ನಮ್ಮ ನೂರ ನಲವತ್ತು ಕೋಟಿ ಜನರಿಗೆ ನಾನು ಒಂದು ಕೊಡುಗೆಯನ್ನ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇನೆ ಅಂತೇಳಿ ಸೂಕ್ಷ್ಮತೆಯಿಂದ ಆ ಭಾಷಣದಲ್ಲಿ ನಾವೆಲ್ಲರೂ ಕೂಡ ಗಮನಿಸಿದ್ದೀವಿ. ಅದೇ ತರ ಮೊನ್ನೆ ಇಪ್ಪತ್ತೆರಡನೇ ತಾರೀಕು ಜಾರಿಯಾದ ಜಿ ಎಸ್ ಟಿ ಮೂರು ಸ್ಲಾಬ್ ಇದ್ದಿದ್ದನ್ನ ಎರಡೇ ಸ್ಲಾಬ್ ತಂದು ನಿಲ್ಲಿಸಿದ್ದಾರೆ. ಇಪ್ಪತ್ತೆಂಟು ಪರ್ಸೆಂಟ್ ಇದ್ದನ್ನ ಹದಿನೆಂಟು ಪರ್ಸೆಂಟ್ಗೆ, ಹದಿನೆಂಟು ಪರ್ಸೆಂಟ್ ಇದ್ದಿದ್ದನ್ನ ಐದು ಪರ್ಸೆಂಟ್ ತಂದಿದ್ದಾರೆ. ಅದರಿಂದ ದೇಶದ ಜನರಿಗೆ ಎಷ್ಟು ಹಣ ಉಳಿತಾಯ್ತು ಅಂತ ಹೇಳಿದ್ರೆ, ಎಲ್ಲ ವ್ಯಾಪಾರಸ್ಥರು, ಬಡವರು, ಮಧ್ಯಮದ ವರ್ಗದವರು ಎಲ್ಲರೂ ಕೂಡ ಬಹಳ ಖುಷಿಯಿಂದ ಇದ್ದಾರೆ. ನೀವು ಎಲ್ಲೇ ಹೋಗಿ ಕೇಳಿ, ಬಿಜೆಪಿ ಅಂತೇಳಿ ಮಾತಾಡಲ್ಲ, ದೇಶದ ಪ್ರಧಾನಮಂತ್ರಿಗಳು ನಮಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ದಿನಕ್ಕೆ ನಮಗೆ ಎಷ್ಟು ಹಣ ಉಳಿತಾಯ ಆಗುತ್ತೆ ಅಂದ್ರೆ ನಮ್ಗೆ ಬಹಳ ಖುಷಿ ಆಗ್ತದೆ. ಬಡತನದಲ್ಲಿ ವಾಸ ಮಾಡ್ತಾ ಇದೀವಿ. ಒಂದು ಉದಾಹರಣೆಗೆ ನೀವು ಬೂತ್ಗೆ ಹೋಗಿ, ಹಾಲು ಬೂತ್ಗೆ ಹೋಗಿ ಹಾಲು ಖರೀದಿ ಮಾಡಿದ್ರೆ ಸಾಕು, ಜೀರೋ ಪರ್ಸೆಂಟ್.
ಆರೋಗ್ಯ ವಿಮೆ ಇದೆಯಲ್ಲ, ಅದು ಜೀರೋ ಪರ್ಸೆಂಟ್. ಅನೇಕ ವಸ್ತುಗಳು, ಮತ್ತೆ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಪುಸ್ತಕ, ಪೆನ್ನು, ರಬ್ಬರು, ಜಾಮೆಟ್ರಿ ಬಾಕ್ಸು, ಇನ್ನೆಲ್ಲ ಸಾಮಗ್ರಿಗಳನ್ನ ಸ್ಟೇಷನರಿಯಲ್ಲಿ ತೆಗೆದುಕೊಳ್ತಕ್ಕಂಥ ವಸ್ತುಗಳ ಮೇಲೆ ಜೀರೋ ಪರ್ಸೆಂಟ್ ಮಾಡಿದ್ದಾರೆ. ಇದಕ್ಕೆ ಮುಂಚೆ ಜಾಸ್ತಿ ಇತ್ತು. ಆದ್ರೆ ಇವೆಲ್ಲದು ಮಾಡಿದ ಉದ್ದೇಶ ಏನಂತ ಹೇಳಿದ್ರೆ, ದೇಶೀಯ ಉತ್ಪನ್ನಗಳಿಗೆ ಗೌರವ ಸಿಗ್ಬೇಕು, ದೇಶದಲ್ಲಿ ಉತ್ಪನ್ನ ಆಗುವಂತ ಆ ವಸ್ತುಗಳಿಗೆ ಮಾರಾಟ ಆಗೋದಕ್ಕೆ ನಮ್ಮ ಜನರು ಆ ಕಡೆ ಗಮನ ಕೊಡಿಸ್ಬೇಕು, ಕೊಡ್ಬೇಕು. ವಿದೇಶಗಳಲ್ಲಿ ಉತ್ಪನ್ನ ಆಗುವಂತ ವಸ್ತುಗಳಿಗೆ ನಾವು ಹೆಚ್ಚಾಗಿ ಗಮನ ಕೊಡಬಾರದು. ಆ ಹಿನ್ನೆಲೆಯಲ್ಲಿ ಇಂತಹ ಒಂದು ಮಹತ್ವದ ಕಾರ್ಯಕ್ರಮ ಕಾರ್ಯಕ್ರಮವನ್ನ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ನಮಗೆ ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ದೇಶದ ಆರ್ಥಿಕ ಸಚಿವರಾದಂತಹ ನಿರ್ಮಲಾಜಿ ಅವರು ಕೂಡ ನಮಗೆ ಈ ರೀತಿ ಕೊಡುಗೆಯನ್ನು ಕೊಡ್ತಾರೆ ಅಂತೇಳಿ ಯಾರು ಕೂಡ ಊಹೆ ಮಾಡಿರ್ಲಿಲ್ಲ, ಯಾರು ಕೂಡ ಊಹೆ ಮಾಡಿರ್ಲಿಲ್ಲ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ನಮಗೆ ಹಣ ಉಳಿತಾಯ ಆಗ್ತದೆ ಅಂದ್ರೆ ಇದಕ್ಕೆ ಕಾರಣ ನಮ್ಮ ದೇಶದ ಪ್ರಧಾನಮಂತ್ರಿ, ಅದು ಭಾರತೀಯ ಜನತಾ ಪಾರ್ಟಿ ಕೇಂದ್ರ ಸರ್ಕಾರ. ರಾಜ್ಯದಲ್ಲಿ ಇವತ್ತು ದುರಾಡಳಿತ ನಡೀತಾ ಇದೆ, ಯಾರು ಕೂಡ ನೆಮ್ಮದಿಯಾಗಿ ವಾತಾವರಣ ನೆಮ್ಮದಿಯಾಗಿ ಬದುಕಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಗಲಲ್ಲಿ ಕೊಲೆಗಳು ರಾಜಾರೋಷವಾಗಿ ನಡೀತಾ ಇದೆ, ಅತ್ಯಾಚಾರಗಳಾಗ್ತಾ ಇದೆ, ಏನೇನು ಅಕ್ರಮಗಳು ಮಾಡಬಾರ್ದು ಮಾಡಬೇಕು ಅವೆಲ್ಲವೂ ಕೂಡ ಈ ಸರ್ಕಾರ ಮಾಡ್ತಾ ಇದೆ. ಕೇಂದ್ರ ಸರ್ಕಾರ ಜನರಿಗೋಸ್ಕರ ಆಡಳಿತ ಮಾಡಿದ್ರೆ ರಾಜ್ಯ ಸರ್ಕಾರ ಜನರ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನೋಡಿ, ಮೊನ್ನೆ ನಾವು ಈ ಸೇವಾ ಪಾಕ್ಷಿಕ ಅನ್ನುವಂತ ಕಾರ್ಯಕ್ರಮದ ಅಡಿಯಲ್ಲಿ ಬಂಗಾರ ತಿರುಪತಿಯಲ್ಲಿ ನಾವು ಸ್ವಚ್ಛ ಭಾರತ್ ಕಾರ್ಯಕ್ರಮವನ್ನ ನಮ್ಮೆಲ್ಲ ಕಾರ್ಯಕರ್ತರು ಮಾಡಿದ್ರು. ಅಂತ ಸಂದರ್ಭದಲ್ಲಿ ಯಾವುದೇ ಚುನಾವಣೆ ಆ ಪ್ರೇಮಸಸ್ ಅಲ್ಲಿ ಇಲ್ಲ, ಪ್ರೇಮಸ್ ಅಲ್ಲಿ ಯಾವ ಚುನಾವಣೆ ಇಲ್ಲ. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ದೇವಸ್ಥಾನದ ಆವರಣದಲ್ಲಿ ಒಂದು ಸ್ವಚ್ಛತೆಯನ್ನ ಕಾಪಾಡಬೇಕು, ಅದಕ್ಕಾಗಿ ನಮ್ಮೊಂದು ಅಳಿಲು ಸೇವೆ ಇರ್ಲಿ, ಆ ದೇವರ ಸನ್ನಿಧಾನದಲ್ಲಿ ನಾವು ಇದು ಮಾಡ್ಬೇಕು ಅಂತೇಳಿ ತೀರ್ಮಾನ ಮಾಡಿ ಮಾಡದ ಮಾಡದಂತ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಯು ಗೆ, ಅಲ್ಲಿರ್ತಕ್ಕಂಥ ಸ್ಟಾಫ್ಗೆಲ್ಲರಿಗೂ ಕೂಡ ನಮ್ಮ ಕೋಲಾರಿನ ಆ ಮುಖಂಡರಾದಂಥ ಗೋವಿಂದ ಗೌಡ್ರು ಅವ್ರಿಗೆ ಬಾಯಿಗೆ ಬಂದಾಗೆ ಬೈದು, ಬಿಜೆಪಿಯವ್ರನ್ನ ಹೆಂಗೆ ನೀವು ದೇವಸ್ಥಾನದ ಒಳಗಡೆ ಸೇರಿಸ್ಕೊಂಡ್ರಿ ಅಂತೇಳಿ ಅವರಿಗೆ ಮಾ ಮಾನಸಿಕವಾಗಿ ನೋವುಂಟು ಮಾಡಿರ್ತಕ್ಕಂಥದ್ದು ಎಷ್ಟು ಸರಿ ಹೇಳ್ರಿ, ನೀವೇ ಹೇಳ್ರಿ. ನಾವು ಮಾತಾಡ್ ನಾನೇನು ಯಾವಾಗ್ಲೂ ದಿನನಿತ್ಯ ಅವ್ರ ಬಗ್ಗೆ ಮಾತಾಡಿ ಮಾತಾಡಿ ನಮ್ಮ ಬಾಯಿ ಕೆಡ್ಸ್ಕೊಳ್ಳೋದು ಆಗ್ಲಿ, ಆಮೇಲೆ ಮಾಡೋ ಕೆಲಸದ ಕಡೆ ಗಮನ ಬಿಟ್ಬಿಟ್ಟು ಇವ್ರದೇ ಮಾತಾಡ್ಕೊಂಡು ಕೂತ್ಕೊಳ್ಳೋಕೆ ನಮ್ಗೇನ್ ಸಮಯ ಇಲ್ಲ, ಅದು ನಮ್ಮ ವೃತ್ತಿನೂ ಅಲ್ಲ. ಆದ್ರೆ ದೇವಸ್ಥಾನದ ಆವರಣದಲ್ಲಿ ಭಾರತೀಯ ಜನತಾ ಪಾರ್ಟಿಯವರು ಸ್ವಚ್ಛತೆ ಕಾಪಾಡ್ಕೊಳ್ಬೇಕಂತೇಳಿ ಸ್ವಚ್ಛ ಭಾರತ್ ಅಡಿಯಲ್ಲಿ ಕೆಲಸ ಮಾಡಕ್ ಹೋದ್ರೆ ಬಿಜೆಪಿಯವ್ರನ್ನ ದೇವಸ್ಥಾನದ ಒಳಗಡೆ ಸೇರಿಸ್ಬಾರ್ದು. ಯಾರ್ದು ದೇವಸ್ಥಾನ? ಕಾಂಗ್ರೆಸ್ ಅವ್ರದ, ಬಿಜೆಪಿ ಅವ್ರದ, ಜೆ ಡಿ ಎಸ್ ಅವ್ರದ್ದು, ಯಾರ್ದು ಹೇಳ್ರಿ? ಭಕ್ತರದು. ಅಲ್ಲಿ ಭಕ್ತರಾಗಿ ಹೋಗಿ ದೇವರ ಸನ್ನಿಧಾನದಲ್ಲಿ ಒಬ್ಬ ದೇವರ ಭಕ್ತನಾಗಿ ಕೆಲಸ ಮಾಡೋದು ತಪ್ಪ? ಇದು ಆ ವ್ಯಕ್ತಿ ಈ ರೀತಿ ಅವರನ್ನ ವಿನಾಕಾರಣ ಆ ಕೆಟ್ಟ ಪದಗಳಿಂದ ನಿಂದನೆ ಮಾಡಿ ಬೈಯುವಂಥದ್ದು ಅಷ್ಟು ಅವ್ರಿಗೆ ಶೋಭೆ ತರತಕ್ಕ ತರ್ತಕ್ಕಂಥದ್ದ. ಹಾಗಾದ್ರೆ ಇವರು ಇಷ್ಟು ವರ್ಷ ಅವ್ರು ನನಗಿಂತ ವಯಸ್ಸಾಗಿರ್ಬೋದೇನೋ, ಇಷ್ಟು ವರ್ಷಗಳಲ್ಲಿ ಅವ್ರು ಒಳ್ಳೇದು ಕಲ್ತಿದ್ದೇನೋ? ಸಂಸ್ಕಾರ ಬೇಕಲ್ಲ ಯಾರಿಗಾದ್ರೂ. ಬಿಜೆಪಿಯನ್ನು ಸೇರಿಸಬಾರ್ದು ಅಂತ ಹೇಳಿದ್ರೆ ಇದು ಪ್ರಜಾಪ್ರಭುತ್ವನೋ ಇಲ್ಲ ಹಿಟ್ಲರ್ ಆ, ಪ್ರದೇಶ. ನೀವು ಮಾಡಿ, ನಿಮ್ಗ ಆ ನೀವು ಅಲ್ಲಿ ಇಲ್ಲಿ ನಮ್ಮ ಕ್ಷೇತ್ರಕ್ಕೆ ನೀವೇ ಎಮ್ ಎಲ್ ಎನೋ ಇನ್ಯಾರು ಎಮ್ ಎಲ್ ಎನೋ ನಮಗೆ ಗೊತ್ತಿಲ್ಲ. ಜನ ಸ್ವೀಕಾರ ಮಾಡಿದ್ದಾರೆ, ಅದಕ್ಕೆ ನಾವು ಕೂಡ ತಲೆಬಾಗಿದ್ದೀವಿ. ನಾವು ಬೇರೆ ಇನ್ನೇನು ಅದ್ರ ಬಗ್ಗೆ ವಿಮರ್ಶೆ ಮಾಡಕ್ ಹೋಗೋದಿಲ್ಲ. ಐದು ವರ್ಷ ಮ್ಯಾಂಡೇಟ್ರಿ, ಸೋಲನ್ನ ಸ್ವೀಕಾರ ಮಾಡಿ ನಮ್ಮ ತಪ್ಪುಗಳನ್ನ ನಾವು ತಿದ್ಕೊಳ್ಳೋಕೆ ಒಂದು ಅವಕಾಶ ಅಂತೇಳಿ ನಾವು ಅದನ್ನ ಒಪ್ಕೊಂಡಿದ್ದೀವಿ. ನೀವು ಮಾಡಿ, ನೀವಾದ್ರೂ ಎಮ್ ಎಲ್ ಎ ಅಂತಾದ್ರೂ ಮಾಡಿ, ಇಲ್ಲ ಅಧಿಕೃತವಾಗಿ ಎಮ್ ಎಲ್ ಎ ಅಂತಾದ್ರೂ ಅವರಾದ್ರೂ ಮಾಡ್ಲಿ, ನಮ್ಗೆ ಯಾವ ತಕರಾರು ಇಲ್ಲ. ನೀವು ಒಳ್ಳೇದ್ ಮಾಡಿದ್ರು ಜನ ನೋಡ್ತಾರೆ, ಕೆಟ್ಟದ್ ಮಾಡಿದ್ರು ಜನ ನೋಡ್ತಾ ಇರ್ತಾರೆ. ಅದನ್ನ ನಾವು ಕಾದ್ ನೋಡ್ತೀವಿ. ಅದ್ರ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ನೀವು ಮಾಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ನಮ್ಮ ದೇಶದ ಪ್ರಧಾನಮಂತ್ರಿಗಳು ನಮ್ಗೆ ಸೂಚನೆಯನ್ನು ಕೊಡ್ತಾರೆ, ಯೋಜನೆಗಳನ್ನ ಕೊಡ್ತಾರೆ, ಸವಲತ್ತುಗಳನ್ನ ಕೊಡ್ತಾರೆ. ಅದು ಜನಸಾಮಾನ್ಯ ನಾವು ತಗೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಾವು ಒಬ್ಬ ಕಾರ್ಯಕರ್ತರಾಗಿ ನಮ್ಮ ಕರ್ತವ್ಯ ಇದೆ. ನಮ್ಮ ದೇಶದ ಆ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಡ್ಡಾಜಿಯವರಾಗ್ಲಿ, ರಾಜ್ಯದ ಅಧ್ಯಕ್ಷರಾದಂಥ ವಿಜೇಂದ್ರಣ್ಣ ಆಗ್ಲಿ, ನಮ್ಮ ಎಲ್ಲಾ ಪಕ್ಷದ ಮುಖಂಡರುಗಳು ಏನೇನು ಹೇಳ್ತಾರೆ ಅದನ್ನ ಮಾಡ್ಕೊಂಡು ಹೋಗ್ತಕ್ಕಂಥ ನಮ್ಮ ಜವಾಬ್ದಾರಿ ಇದೆ. ಆ ಹಿನ್ನೆಲೆಯಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಅದನ್ನ ನೀವು ಪ್ರಶ್ನೆ ಮಾಡ್ತೀನಿ ಅಂತ ಹೇಳಿದ್ರೆ, ಆಂತರಿಕ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೇನ್ ಮಾಡ್ಬೇಕು ಅದನ್ನ ಮಾಡ್ತಾ ಹೋಗ್ತೀವಿ. ತಪ್ಪುಗಳು ಮಾಡಿದ್ರೆ ಹೇಳಿ, ಭಾರತೀಯ ಜನತಾ ಪಾರ್ಟಿ ತಪ್ಪು ಮಾಡ್ತಾ ಇದ್ದಾರೆ, ಜನ ವಿರೋಧಿ ಕೆಲಸಗಳು ಮಾಡ್ತಾ ಇದ್ದಾರೆ, ನಾವು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದೀವಿ, ನಾವೇನೇನು ಮಾಡ್ತಾ ಇಲ್ಲ ಅನ್ನೋದು ನೀವ್ ಹೇಳ್ರಿ. ಗ್ಯಾರಂಟಿಗಳಾದಾದ್ಮೇಲೆ ಸರ್ಕಾರ ಮಾಡಿ ಇವತ್ತು ಗ್ಯಾರಂಟಿಗಳ ಪರಿಸ್ಥಿತಿ ಏನಾಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ವರ್ಷಕ್ಕೆ ಐವತ್ತೈದು ಸಾವಿರ ಕೋಟಿ ವಿನಾಕಾರಣ ಒಂದ್ ಕಡೆ ಸುರಿತಾ ಇದ್ದೀರಿ. ಅದು ಎಲ್ಲಿ ಸುರಿತಾ ಇದೆಯೋ ಅದೆಲ್ಲಿ ಹೋಗ್ತಾ ಇದೆಯೋ ನಮಗೂ ಗೊತ್ತಾಗ್ತಾ ಇಲ್ಲ. ಜನ ಪಾಪ ಇವಾಗ ವಿಧಿ ಇಲ್ಲದೆ ಓಟ್ ಹಾಕಿ ಕೇಳಕ್ ಆಗಲ್ಲ, ಕೇಳಿದ್ರೆ ಅವ್ರಿಗೆ ಅಧಿಕಾರ ಇಲ್ಲ, ಸರ್ಕಾರ ತೆಗಿಯಕ್ ಅವ್ರಿಗೆ ಅಧಿಕಾರ ಇಲ್ಲ. ಇದು ಒಂದು ವ್ಯವಸ್ಥೆ. ಹಂಗಾಗಿ ಚುನಾವಣೆಗೆ ಎದುರು ನೋಡ್ತಾ ಇದ್ದಾರೆ. ಚುನಾವಣೆ ಬಂದಾಗ ಜನ ತೀರ್ಪು ಕೊಡ್ತಾರೆ. ಆದ್ರೆ ನೀವು ದೇವಸ್ಥಾನದೊಳಗಡೆ ಸ್ವಚ್ಛ ಭಾರತ ಮಾಡಬಾರ್ದು, ಅದರಲ್ಲೂ ಬಿಜೆಪಿಯನ್ನು ಯಾಕೆ ಸೇರಿಸ್ತೀರಿ ಅಂತೇಳಿ ನೀವು ಅವ್ರನ್ನ ಬೈತೀರ ಅನ್ನೋದ್ರೆ ಇದು ನಿಮ್ ಸಂಸ್ಕಾರ ಎತ್ತು ತೋರಿಸ್ತದೆ ಅಷ್ಟೇ. ನಾನೊಬ್ಬ ಮಾಜಿ ಶಾಸಕನಾಗೋ ಇಲ್ಲ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ನಿಮ್ಮ ಬೈಯೋದಕ್ಕೆಲ್ಲ ನಾವ್ ಇಲ್ಲಿ ಹೇಳ್ತಾ ಇರೋದು. ನೀವು ಆ ಅಸಂಸ್ಕೃತಿ ಪದಗಳನ್ನ ಬಳಸಿರ್ತಕ್ಕಂಥದ್ದನ್ನ ಸಾರ್ವಜನಿಕವಾಗಿ ಜನ ಮಾತಾಡ್ತಾರೆ. ನಾವು ಆ ರೀತಿ ನೀವು ನಾಳೆ ನೀವು ನಾಳೆ ನಾಳೆ ಬೆಳಿಗ್ಗೆ ಹೋಗಿ ಅದೇ ಗುಟ್ಟಳ್ಳಿ ದೇವಸ್ಥಾನದಲ್ಲಿ ನೀವು ಸ್ವಚ್ಛ ಭಾರತ್ ಮಾಡಿ. ನಾವು ಒಂದು ಪದ ನೀವು ಕೇಳುವಂತ ಪ್ರಶ್ನೆ ಇದು ಸತ್ಯಕ್ಕೆ ದೂರವಾದ ಮಾತು. ರಾಜ್ಯ ಮಟ್ಟದ ನಿಯೋಗದ ಹೋದಂತಹ ಸಂದರ್ಭದಲ್ಲಿ ನಾನು ಜೊತೆಲಿದ್ದೇನೆ. ಹಿಂದುಳಿದ ಆಯೋಗದ ಅಧ್ಯಕ್ಷರು ಮಧುಸೂದನ್ ನಾಯಕರ ಹತ್ರ ಮಾತಾಡ್ಬೇಕಾದ್ರೆ ನಾನು ಖುದ್ದಾಗಿ ಅಲ್ಲಿದ್ದೇನೆ. ನಾವು ವಿರೋಧ ಮಾಡ್ಲಿಲ್ಲ, ನೀವು ಮಾಡಿ, ನಾವು ಮಾಡಬಾರ್ದಂತ ತಮ್ಮ ವಿರೋಧ ಇಲ್ಲ. ಆದ್ರೆ ನೀವು ವೈಜ್ಞಾನಿಕವಾಗಿ ಮಾಡ್ತೀರಿ. ನೀವು ಒಂದ್ಸರಿ ಆ ನಲವತ್ತೆಂಟು ಜಾತಿಗಳನ್ನ ನೀವು ಯಾವ್ಯಾವ ಗುಂಪಿಗೆ ಯಾವ್ಯಾವ ಧರ್ಮಕ್ಕೆ ಸೇರಿಸ್ತೀರಿ, ಆಮೇಲೆ ಎಲ್ಲಾ ಸಂಘ ಸಂಸ್ಥೆಗಳು ಮಠಾಧೀಶರು ವಿರೋ ಅದಕ್ಕೆ ವಿರೋಧ ಮಾಡಿದಾಗ ಅದನ್ನ ತೆಗಿತೀರಿ, ಆಮೇಲೆ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರನ್ನ ಹಾಗೆ ಇಡ್ತೀರಿ, ಆಮೇಲೆ ನಾವೆಲ್ಲ ಹೋಗಿ ಕೇಳಿದ ತಕ್ಷಣ ಆ ನೀವು ಸಂಜೆ ಒಳಗಡೆ ಅದನ್ನ ತೆಗಿತೀರಿ ಅಂತ ಒಪ್ಕೊಂಡು ಪ್ರೆಸ್ ಮೀಟ್ ಮಾಡಿದ್ರಿ, ಮತ್ತೆ ಆದೇಶನೂ ಆಗಿದೆ. ನಿನ್ನೆ ಎಲ್ಲ ಮೊನ್ನೆ ನಡೆದಿದ್ದು.
ನಿಮ್ಗೆ ಆದೇಶದ ಪ್ರತಿ ಈಗಲೇ ಕಳಿಸ್ತೀನಿ ನಾನು, ಪತ್ರಿಕಾಗೋಷ್ಠಿ ಆದ ತಕ್ಷಣ ನಿಮ್ಗೆ ಕಳಿಸ್ಕೊಡ್ತೀನಿ.
ಆದ್ರೆ ನಾವು ಮಾಡಿಲ್ಲ, ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಹೇಳಿರೋದು ಅದು ರೂಲ್ಸ್ ಅಂತ ಸಿದ್ದ ಸಿದ್ದರಾಮಯ್ಯ ಹೇಳಿದ್ದಾರೆ.
ಅಲ್ಲ, ನಾವು ಮುಖ್ಯಮಂತ್ರಿಗಳ ಪತ್ರಿಕಾಗೋಷ್ಠಿನೂ ನೋಡಿದೀವಿ ನಾವು.
ನಾವು ಮಾಡಿಲ್ಲ ಅಂತ.
ಆದ್ರೆ ಅಧಿಕೃತವಾಗಿ ಆಯೋಗದ ಅಧ್ಯಕ್ಷರು ಏನ್ ಹೇಳಿದಾರೆ ಅಂತ ಕೂಡ ತಿಳ್ಕೊ ತಿಳ್ಕೊಬೇಕಲ್ಲ ನೀವು. ಆಯೋಗದ ಅಧ್ಯಕ್ಷರು ಹೇಳಿದ್ರ ಬಿಜೆಪಿ ಬಂದು ನಮ್ಗೆ ತೊಂದರೆ ಮಾಡ್ತಾ ಇದ್ರೆ ಮಾಡಬಾರ್ದು ಅಂತ ಹೇಳ್ತಾ ಇದ್ರೆ ಅಂತ ಎಲ್ಲ ಸ್ಟೇಟ್ಮೆಂಟ್ ಇದೆಯಾ? ಮಾಡಿ, ಯಾವ ರೀತಿ ಮಾಡ್ಬೇಕು ಅಂತ ಮೂಲ ಜಾತಿಯನ್ನ ಬರೀರಿ, ಮೂಲ ಧರ್ಮವನ್ನ ಬರೀ.
ಗವರ್ನರ್ಗೆ ದೂರು ಕೊಟ್ಟಿದ್ದ ಗವರ್ನರ್ಗೆ ದೂರು ಕೊಟ್ಟಿದ್ದೀರಲ್ಲ ಸರ್, ಗವರ್ನರ್ಗೆ ದೂರು ಕೊಟ್ಟಿದ್ದೀರಲ್ಲ, ಮಾಡಬಾರ್ದು ಅಂತ.
ಹೌದು, ನನ್ಗೆ ಈ ಮಾಡಬಾರ್ದು ಅಂತ ಕೊಟ್ಟಿಲ್ಲ, ತೋರಿಸಿ ಆ ಮನವಿ ತೋರಿಸಿ.
ವೈಜ್ಞಾನಿಕವಾಗಿ ಮಾಡಿ, ಸಮರ್ಪಕವಾಗಿಲ್ಲ ಅಂತ.
ಅಲ್ಲ, ಸೈಂಟಿಫಿಕ್ ಆಗಿ ಅದೊಂದ್ ಕಡೆ ಇರ್ಲಿ,
ನಮ್ಮ ಮನವಿ ನೀವು ಸೆನ್ಸಸ್ ಮಾಡಬಾರ್ದಂತ ಏನಾನ ಇದ್ರೆ ಅದನ್ನ ಕೊಡಿ, ನಾನು ತಪ್ಪು ನಾನೇ ಒಪ್ಕೊಳ್ತೀನಿ.
ಸೋಷಿಯಲ್ ಡಿಸ್ಟರ್ಬೆನ್ಸ್ ಆಗುತ್ತೆ ಇದರಿಂದ, ರೀಥಿಂಕ್ ಮಾಡಿ ಅಂತ.
ಅದು ಸರಿಯಾಗಿ ಮಾಡಿ ಅಂತ ಹೇಳಿ ಹೇಳಿದ್ದೀವಿ. ಒಬ್ಬ ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥ ಪಕ್ಷ ಅದನ್ನು ನಿಮ್ಗೆ ಸಜೆಷನ್ ಮಾಡಕ್ ಅಧಿಕಾರ ನಮಗಿಲ್ಲ ಅಂತ ಹೇಳಿದ್ರೆ ಮತ್ತೆ ನೀವು ನಾವು ಕೇಳಲೇಬಾರ್ದು ಅಂತ ಸುಮ್ಮನೆ ಕೂತಿರ್ಬೇಕಾ? ನೀವೇನ ಬೇಕಾದ್ರೂ ಮಾಡಿ ಅಂತ, ನೀವೇ ಬೇಕಾದ್ರೂ ಮಾಡಿ ಅಂತ ಸುಮ್ಮನೆ ಕೂತಿರ್ಬೇಕಾ ನಾವು?
ಕಮಲ್ ಸರ್ ಮಾತಾಡ್ತೀರಾ?
ಏನು ಇವತ್ತು ಈ ತಿಂಗಳು ಹದಿನೇಳನೇ ತಾರೀಕು ನಮ್ಮ ನಾಡಿನ ಮೆಚ್ಚಿನ ಪ್ರಧಾನಿಯಾದ ನರೇಂದ್ರ ಮೋದಿ ಅವರ ಎಪ್ಪತ್ತೈದನ ಹುಟ್ಟುಹಬ್ಬದ ಪ್ರಯುಕ್ತ ಪಾರ್ಟಿಯಲ್ಲಿ ಹದಿನೇಳನೇ ತಾರೀಕಿಂದ ಅಕ್ಟೋಬರ್ ಎರಡನೇ ತಾರೀಕು ತನಕ ನಮ್ಗೆ ಸೇವಾ ಪಾಕ್ಷಿಕ ಅಂತ ಕಾರ್ಯಾಚರಣೆ ಮತ್ತು ಚಟುವಟಿಕೆಗಳನ್ನು ಕೊಟ್ಟಿದ್ರು. ಆ ಆಧಾರದ ಮೇಲೆ ಮಾಜಿ ಶಾಸಕರು ಹೇಳ್ದಂಗೆ ಹೇಳ್ದಂಗೆ ಚಿಕ್ಕ ತಿರುಪತಿಯಲ್ಲಿ ಸ್ವಚ್ಛ ಭಾರತ ಅಭಿಯಾನ ನಡೀತು, ಸುಂದರಬಾದಲ್ಲಿ ನಡೀತು, ಗಿಡ ನೆಡೋದು. ಇವತ್ತು ಇಲ್ಲಿ ಕಿಂಗ್ಜಾಜಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪ್ ಮತ್ತೆ ಹೆಲ್ತ್ ಕ್ಯಾಂಪ್ ಎರಡು ನಡೀತಾ ಇದೆ, ಯಶಸ್ವಿಯಾಗಿ ನಡೀತಾ ಇದೆ. ನಿಮ್ಮ ಮೂಲಕ ನಾನು ಕೇಳಿದ ಜನರಿಗೆ ಮನವಿ ಮಾಡೋದೇನೆಂದ್ರೆ, ಇನ್ನು ಐದು ಗಂಟೆ ತನಕ ಈ ರಕ್ತ ಶಿಬಿರ ನಡೆಯುತ್ತೆ. ಎಲ್ಲ ವಾಲಂಟಿಯರ್ಸು, ಸ್ಟೂಡೆಂಟ್ಸು ಈಗಾಗಲೇ ತುಂಬಾ ಜನ ಹತ್ರ ನಾನು ಸಂಪರ್ಕ ಮಾಡಿದ್ದೀನಿ. ತ್ರೀ ತರ್ಟಿ ಟ್ರೈನ್ನಲ್ಲಿ ಬರ್ತೀನಿ ಅಂತಲೇ ಹೇಳಿದ್ದಾರೆ. ಎಲ್ಲರೂ ಬಂದು ಈ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ದೇಶಕ್ಕೆ ರಿಕ್ವೈರ್ಮೆಂಟ್ ಜನರಿಗೆ ಈ ಬ್ಲಡ್ ಹೋಗಿ ಸೇರುತ್ತೆ, ಡಿಫೆನ್ಸ್ಗೆ ಹೋಗಿ ಸೇರುತ್ತೆ. ತಾವೆಲ್ಲ ತಮ್ಮ ಪಾತ್ರವನ್ನು ಇದರಲ್ಲಿ ತೊಡ್ಕೋಬೇಕಂತ ಹೇಳ್ತಾ ಎಲ್ಲ ಕಾರ್ಯಕರ್ತರಿಗೆ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ತಾ ಇದ್ದೀರಾ. ಇನ್ನು ಎರಡನೇ ತಾರೀಕು ತನಕ ಪಕ್ಷದಿಂದ ಕೊಟ್ಟಿರೋ ಎಲ್ಲ ಕಾರ್ಯ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ.
ಆತ್ಮೀಯ ಕಾರ್ಯಕರ್ತರೇ ಹಾಗೂ ನನ್ನ ಆತ್ಮೀಯ ಸ್ನೇಹಿತರೆ, ನಾವು ಮೋದಿಯ ಹದ್ ಹದಿನೇಳನೇ ತಾರೀಕು ಇಂದ ಪ್ರಾರಂಭ, ಈ ತಿಂಗಳು ಹದಿನೇಳನೇ ತಾರೀಕಿಂದ ಪ್ರಾರಂಭ ಮಾಡಿ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವು ಪ್ರತಿದಿನಾನೂ ಒಂದೊಂದು ಕಾರ್ಯಕ್ರಮ ಮಾಡಬೇಕು ಅನ್ನೋ ಉದ್ದೇಶದಿಂದ ಇದನ್ನು ಹದಿನೈದು ದಿವಸ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಅದರಿಂದ ನಾವೇನಂದರೆ ಹದಿನೇಳನೇ ತಾರೀಕು ನಾವು ಗಿಡ ನಾಟಿ ಮಾಡೋದನ್ನು ಅವರ ಹುಟ್ಟುಹಬ್ಬದ ದಿವಸದಿಂದ ಅಲ್ಲಿ ಗಿಡ ನಾಟ ಪ್ರಾರಂಭ ಮಾಡಿದ್ವು. ಆಮೇಲೆ ಜಿ ಎಸ್ ಟಿ ಉತ್ಸವ ಅಂತ ಜಿ ಎಸ್ ಟಿ ಮಾಡಿದ್ವು. ಸ್ವಚ್ಛ ಆಂದೋಲನದು ಅದನ್ನು ಸ್ವಚ್ಛ ಭಾರತ್ ಗುಟ್ಟಳ್ಳಿನಲ್ಲಿ ಮಾಡಿದ್ವು. ಈಗ ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಇಲ್ಲಿ ಕೆ ಜಿ ಎಫ್ ಅಲ್ಲಿ ಮಾಡ್ತಾ ಇದ್ದೀವಿ. ನಗರ ಮತ್ತು ಪ್ರಕಾರ ಅಂದರೆ ಮೋದಿಯವರ ಹುಟ್ಟುಹಬ್ಬವನ್ನು ನಾವು ಬೇರೆ ಒಂಥರ ಕೇಕ್ ಕಟ್ ಮಾಡೋದು, ಅಲ್ಲಿ ನಾವು ಒಂದು ಕೇಕ್ ಕೊಡೋದು, ಒಂದು ಇದು ಮಾಡೋದು, ಆ ಥರ ಮಾಡ್ಕೊಳ್ಳದೆ ವಿಭಿನ್ನವಾಗಿರಬೇಕು. ನಾವು ಹಬ್ಬ ಮಾಡಿದ ಮೇಲೆ ಮೋದಿಯವ್ರಿಗೆ ಅದು ಕೂಡ ಹಿಡ್ಸಲ್ಲ. ಯಾಕಂದರೆ ಪ್ರತಿಯೊಂದು ಈ ಕ್ಷೇತ್ರದಲ್ಲಿ ಕೂಡ ಹದಿನೈದು ದಿವಸ ನಾವು ಯಾಕೆ ಆಚರಣೆ ಮಾಡಬೇಕು ಅನ್ನೋ ಉದ್ದೇಶ ಅಂದರೆ, ನಾವು ಪ್ರತಿ ಏನೇನು ಈಗ ಅವರು ನಡ್ಕೊಂಡು ಹೋಗ್ತಾ ಇದ್ದಾರೆ, ಏನೇನು ನಮಗೆ ದೇಶಕ್ಕೆ ಅನುಕೂಲಗಳಾಗಿದೆ ಅದನ್ನು ಜನಕ್ಕೆ ಸಾರಬೇಕು. ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ಕೂಡ ಸಸಿ ನೆಟ್ಟೋದು ಅಂತ ಆ ಕಾರ್ಯಕ್ರಮ ಇದೆ. ನಾವು ಈಗ ಹೆಚ್ಚು ಕಡಿಮೆ ಅಂದರೆ ಸಾವಿರ ಗಿಡಗಳು ನಾಟಕ ಅದು ಪ್ರಾರಂಭ ಮಾಡಿದ್ದು, ಇವಾಗ ಅದರಲ್ಲಿ ಒಂದು ಏಳ್ನೂರು ಎಂಟುನೂರು ಗಿಡ ನಾಟಿ ಮಾಡಿದ್ದೀವಿ. ಇನ್ನು ಬೇರೆ ನಮ್ಮ ಪಂಚಾಯತಿನಲ್ಲಿ ಒಂದು ಮೂರು ಮೂರು ಊರನ್ನು ಆಯ್ಕೆ ಮಾಡಿ ಪ್ರತಿ ಮೂರಲ್ಲೇನೂ ಅಟ್ಲೀಸ್ಟ್ ಅಂದರೆ ನೂರು ನೂರೈವತ್ತು ಗಿಡಗಳನ್ನು ನಾಟಿ ಮಾಡೋದಂಥ ಒಂದು ಉದ್ದೇಶ ನಮಗಿದೆ. ನಾವೀಗ ಮೂರು ನಾಲ್ಕು ಪಂಚಾಯತಿನಲ್ಲಿ ಕೂಡ ಈಗ ಆಲ್ರೆಡಿ ಸಸಿ ನಾಟಿ ಕಡಿ ಕಾರ್ಯಕ್ರಮ ನಡೀತಾ ಇದೆ. ಆದ್ದರಿಂದ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಒಂಥರ ಭಿನ್ನವಾಗಿರಬೇಕು ಅನ್ನೋ ಉದ್ದೇಶದಿಂದ ಮತ್ತು ಜನರಿಗೆ ಅನುಕೂಲವಾಗಬೇಕು. ಈಗ ನಾವು ಹುಟ್ಟುಹಬ್ಬ ಮಾಡೋದು ಬರೀ ನಾವು ಅವ್ರಿಗೆ ಮಾತ್ರ ಮಾಡಿಕೊಂಡು ಏನೋ ಒಂದು ಹುನಾರ ಹಾಕಿ ಒಂದು ಕೇಕ್ ಕೊಡೋದು, ಒಂದು ಶಾಲು ಹೊದಿಸೋ ಬದಲು ಅದು ಹತ್ತು ಜನಕ್ಕೂ ಈ ಹದಿನೈದು ದಿವಸನೂ ಮೋದಿ ಅವರ ಹೆಸರಿನಲ್ಲಿ ನಾವು ಅದೇ ಹಬ್ಬವನ್ನು ಆಚರಣೆ ಮಾಡಿದರೆ ಜನಕ್ಕೆ ಅವ್ರು ಏನು ಸಾಧನೆಗಳೇನು, ಅವರು ದೇಶಕ್ಕೋಸ್ಕರ ಏನು ಬಾಧೆ ಪಟ್ಟಿದ್ದಾರೆ, ದೇಶಕ್ಕೆ ಎಷ್ಟು ಅನುಕೂಲಗಳಾಗಿದೆ ಅನ್ನೋದು ಅದೆಲ್ಲ ಪ್ರತಿಯೊಬ್ಬರಿಗೂ ತಿಳಿಬೇಕು ಅನ್ನೋ ಉದ್ದೇಶದಿಂದಾನೇ ಇದನ್ನು ಈ ಹದಿನೈದು ದಿವಸನೂ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಾವು ಅಕ್ಟೋಬರ್ ಎರಡನೇ ತಾರೀಕು ವಿಜಯೋತ್ಸವ ಆಚರಣೆ ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಅದರಿಂದ ಏನಂದರೆ ಒಂದನೇ ತಾರೀಕಿಂದ ಇದು ಪ್ರಾರಂಭ ಮಾಡಿ ಮಾಡಿ ಐದನೇ ತಾರೀಕು ಬೇತ್ಮಲದಲ್ಲಿ ಬೃಹತ್ವಾದ ಸಭೆಯನ್ನು ಮಾಡಬೇಕು ಅಂತ ಆಯೋಜನೆ ಮಾಡ್ಕೊಂಡಿದ್ದೀವಿ ಬೇತ್ಮಲದಲ್ಲಿ. ಹಾಗಾದ್ರೆ ಇದು ಎರಡನೇ ತಾರೀಕು, ಒಂದನೇ ತಾರೀಕಿಂದ ನಮ್ಮ ಈ ಕಾರ್ಯಕ್ರಮ ಮಾಡಿ ಐದನೇ ತಾರೀಕುವರೆಗೂ ಈ ಕಾರ್ಯಕ್ರಮ ಇರುತ್ತೆ. ಐದನೇ ತಾರೀಕು ಕೊನೆಗೊಳ್ಳುತ್ತೆ ಈ ಕಾರ್ಯಕ್ರಮ. ಐದನೇ ತಾರೀಕು ಅಂದರೆ ನಾವು ನಮ್ಮ ಭಾಗದಲ್ಲಿ ಪಂಚಾಯತಿ ಭಾಗದಲ್ಲಿ ಹದಿನೈದು, ನಮ್ಗೆ ಹದಿನಾರು ಪಂಚಾಯತಿ ಬರುತ್ತೆ. ಹದಿನಾರು ಪಂಚಾಯತಿಯಲ್ಲಿ ಪ್ರತಿಯೊಂದು ಪಂಚಾಯತಿನಲ್ಲಿ ಒಂದೊಂದು ದಿನ ಉತ್ಸವ ಮಾಡಿ ಲಾಸ್ಟಲ್ಲಿ ನಾವು ಬೇತ್ಮಂಗಲದಲ್ಲಿ ಬೃಹತ್ ಮೆರವಣಿಗೆ ಮಾಡಬೇಕು ಅಂತ ಎಲ್ಲ ಆಯೋಜನೆ ಮಾಡ್ಕೊಳ್ತಾ ಇದ್ದೀವಿ. ಅದರಿಂದ ಏನಂದರೆ ಇವೆ ನಾವು ಈ ಹುಟ್ಟದ ಹಬ್ಬವನ್ನು ತುಂಬ ಸಂಭ್ರಮದಿಂದಾನೂ ಹಾಗೂ ವಿಧಾನ ಒಂಥರ ವಿಭಿನ್ನವಾಗಿ ಕೂಡ ಇದನ್ನು ಆಚರಣೆ ಮಾಡ್ತಾ ಇದ್ದೀವಿ ಅಂತ ತಮಗೆ ತಿಳಿಸಿಸ್ತೀವಿ.
ಎಪ್ಪತ್ತೈದನೆಯ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಹಾಗೂ ದೀನ್ ದಯಾಳ್ ಉಪಾಧ್ಯಾಯ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿ ನಾವು ಕೆ ಜಿ ಎಫ್ ನಗರದಲ್ಲಿ ಕಿಂಜಾರ್ಜಾಲಲ್ಲಿ ರಕ್ತದಾನ ಶಿಬಿರ ಮತ್ತು ಆರೋಗ್ಯ ಶಿಬಿರವನ್ನು ನಾವು ಆಯೋಜಿಸಿದ್ವಿ. ಅದರಲ್ಲಿ ಸುಮಾರು ಜನ ಇವಾಗ ಇವತ್ತು ನೂರು, ನೂರ ಇಪ್ಪತ್ತು, ನೂರ ಮೂವತ್ತಾಗಿದೆ. ಇನ್ನು ನಮಗೆ ಕಾಲೇಜ್ಗಳಲ್ಲಿ ಬರೋರು ಇದ್ದಾರೆ. ಅದರಿಂದ ನಾವು ಏನು ಎಲ್ಲ ಬರ್ತ್ಡೇಗೆ ಪಟಾಸು ಹೊಡೆಯೋದು, ಕೇಕ್ ಕಟ್ ಮಾಡೋದು ಅವೆಲ್ಲ ಏನು ಇಲ್ದಿರ ನಮ್ಮ ನರೇಂದ್ರ ಮೋದಿ ಅವರಿಗೆ ರಾಷ್ಟ್ರ ನಾಯಕರು, ರಾಷ್ಟ್ರ ನಾಯಕರು ಮತ್ತು ವಿಶ್ವ ನಾಯಕರು, ಅವ್ರಿಗೆ ಒಂದು ಅವ್ರಿಗೆ ಅವ್ರಿಗೋಸ್ಕರ ನಾವು ಏನು ಮಾಡಿದ್ದೀವಿ ಅಂತ ನಮ್ಮ ದೇಶಕ್ಕೆ ನಾವು ಬ್ಲಡ್ ಬ್ಲಡ್ನು ಕೊಟ್ಟರೆ ಕಷ್ಟ ಇರೋರಿಗೆ, ಹೆಚ್ಚು ಕಮ್ಮಿ ಆಗೋರಿಗೆ ಅವ್ರಿಗೆ ಯೂಸ್ ಆಗುತ್ತೆ. ಅವ್ರ ಹೆಸರು ನರೇಂದ್ರ ಮೋದಿ ಅವರ ಹೆಸರಲ್ಲಿ ಮತ್ತು ದೀನ್.
ಕೆ ಜಿ ಎಫ್ ನಗರ ಮತ್ತು ಗ್ರಾಮಾಂತರ ಬಿ ಜೆ ಪಿ ವತಿಯಿಂದ ಮೋದಿ ಎಪ್ಪತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತ ಸೇವಾ ಪಾಕ್ಷಿಕ ಅಂತ ಹದಿನೈದು ದಿವಸಗಳ ಸೇವಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಮೋದಿಯ ಎಪ್ಪತ್ತೈದನೇ ಹುಟ್ಟುಹಬ್ಬದ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಸೇವಾ ಚಟುವಟಿಕೆ ಮಾಡಿ ಸ್ವಚ್ಛತಾ ಕಾರ್ಯಕ್ರಮ, ಗಿಡ ನೆಡುವಂಥ ಕಾರ್ಯಕ್ರಮ, ಅನ್ನ ಸಂತರ್ಪಣೆ ಕಾರ್ಯಕ್ರಮಗಳು ನಡೆದಿದೆ. ಇವತ್ತು ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರ ಜನ್ಮ ದಿನಾಚರಣೆ ಅಂಗವಾಗಿ ಇವತ್ತು ಕಿಂಗ್ ಜಾರ್ಜ್ ಹಾಲಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಮುಂದೆ ಅಕ್ಟೋಬರ್ ಎರಡರ ತನಕ B J P K G F ನಗರ ಮತ್ತು ಗ್ರಾಮಾಂತರ ಘಟಕದಿಂದ ಹಲವಾರು ಸೇವಾ ಚಟುವಟಿಕೆಗಳನ್ನು ಮಾಡಲಾಗ್ತಾ ಇದೆ. ಹಾಗಾಗಿ ಇವತ್ತು ರಕ್ತದಾನ ಶಿಬಿರ ಯಶಸ್ವಿಯಾಗಿದೆ ಅಂತ ಹೇಳ್ತಾ ಇದ್ದೀವಿ.